ನಮಸ್ಕಾರ ವೀಕ್ಷಕರೇ, ವಾಹನಗಳ ಮಾರಾಟ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನಿಮ್ಮ ಯಾವುದೇ ರೀತಿ ವಾಹನ ಮಾರಾಟಕ್ಕೆ ಇದ್ದಲ್ಲಿ ನಮಗೆ ಅದರ ಫೋಟೋಸ್ ಮತ್ತು ಡೀಟೇಲ್ಸನ್ನು ಕಳಿಸಿಕೊಡಿ. ಕಳಿಸಿದ ತಕ್ಷಣ ನಾವೇ ನಿಮಗೆ ಕರೆ ಮಾಡಿ ನೇರ ಮಾರಾಟ ಮಾಡಿಕೊಡುತ್ತೇವೆ. ಯಾವುದೇ ಡೀಲರ್ಶಿಪ್ ಇಲ್ಲದೆ ನೇರ ಮಾರಾಟ ಮಾಡಿಕೊಡುತ್ತೇವೆ. ಇನ್ನು ಇಂಥ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ, ಬನ್ನಿ ಇವಾಗ ಈ ಗಾಡಿ ಓನರ್ ಏನು ಹೇಳಿದಾರೆ ಅಂತ ಕೇಳ್ಕೊಂಡು ಬರೋಣ.
ಓಕೆ, ಹಲೋ
ಹೇಳಿ ಹೇಳಿ.
ಸರ್, ನಾವು ವಾಹನ ಮಾರಾಟ ಯೂಟ್ಯೂಬ್ ಚಾನಲ್ ಮಾತಾಡೋದ್ರಿ.
ಹಾಂ.
ಇದು ಗಾಡಿ ಕಳ್ಸಿ ಕೊಡೋದಲ್ಲ ವಾಟ್ಸಪ್ ನಂಬರ್ಗೆ, ಇದು ಅಶೋಕ್ ಲೇಲ್ಯಾಂಡ್ ದೋಸ್ತು.
ಹಾಂ, ಹೇಳಿ ಸರ್.
ಮಾಡಲ್ ಏನಂತ ಗಾಡಿ ಅದು?
ಮಾಡಲ್ ಹತ್ತೊಂಬತ್ತು ಸರ್ ಅದು.
ಎರಡು ಸಾವಿರದ ಹತ್ತೊಂಬತ್ತಾ?
ಹಾಂ, ಎರಡು ಸಾವಿರದ ಹತ್ತೊಂಬತ್ತು.
ಓಕೆ ಓಕೆ ಇದು ಇನ್ಸೂರೆನ್ಸು ಎಫ್ ಸಿ ಎಲ್ಲ ರನ್ನಿಂಗ್ ಐತೆ ಗಾಡಿ ಅದನ್ನು?
ಹಾಂ, ಇನ್ಸೂರೆನ್ಸ್ ಒಂದು ಎಂಟು ತಿಂಗಳು ಒಂಬತ್ತು ತಿಂಗಳು ಇರ್ಬೋದು, ಒಂದು ಎಂಟು ತಿಂಗಳು ಇಟ್ಕೊಳ್ಳಿ.
ಒಂದು ಎಂಟು ತಿಂಗಳು ರನ್ನಿಂಗಲ್ಲಿ ಐತಾ?
ಹಾಂ, ಎಫ್ ಸಿ ಲ್ಯಾಪ್ಸ್ ಆಗ್ಬಿಟ್ಟೈತೆ ಸರ್ ಅದು.
ಎಫ್ ಸಿ ಲೆಸ್ ಐತಾ?
ಹಾಂ, ಎಫ್ ಸಿ ಲ್ಯಾಪ್ಸ್ ಆಗೈತೆ. ಎಫ್ ಸಿ ನಾನು ನೋಡಲಿಲ್ಲ, ಇವತ್ತು ನೋಡಿದೆ.
ಹಾಂ ಹಾಂ ಹಾಂ
ಇನ್ಸೂರೆನ್ಸು ರನ್ನಿಂಗ್ ಐತೆ ಇನ್ನು ಎಂಟು ತಿಂಗಳು ಒಂಬತ್ತು ತಿಂಗಳು, ಒಟ್ಟು ಎಂಟು ತಿಂಗಳು ಅನ್ಕೊಳ್ಳಿ.
ಎಂಟು ತಿಂಗಳು, ಓಕೆ ಓಕೆ. ಎಷ್ಟು ಓನರ್ ತಾವು ಗಾಡಿಗೆ?
ಏನು ಸರ್?
ಎಷ್ಟನೇ ಓನರ್ ತಾವು ಗಾಡಿಗೆ?
ಎರಡು ಎರಡು second ಪಾರ್ಟಿ.
ನೀವು ಸೆಕೆಂಡಾ?
ಹಾಂ ಹಾಂ.
ಓಕೆ ಓಕೆ ಗಾಡಿ ಮೇಲೆ ಲೋನ್ ಐತಾನಾ?
ಹಾಂ, ಐತೆ, ಇಪ್ಪತ್ತೊಂದು ಕಂತು ಐತೆ.
ಇಪ್ಪತ್ತೊಂದು ಕಂತಂದರೆ?
ಹದಿನಾಲ್ಕುವರೆ ಸಾವಿರ ರೂಪಾಯಿ ಕಟ್ಬೇಕು ತಿಂಗಳ.
ಅಲ್ಲ, ಎಷ್ಟು ಟೋಟಲ್ ಇನ್ನೂ ಎಷ್ಟು ಲೋನ್ ಐತೆ?
ಇಪ್ಪತ್ತೊಂದು ಕಂತು ಐತೆ.
ಎಷ್ಟು ತುಂಬ್ತೀರಾ ತಿಂಗಳ?
ತಿಂಗಳ ಹದಿನಾಲ್ಕುವರೆ ಸಾವಿರ.
ಹದಿನಾಲ್ಕೂವರೆ ಸಾವಿರ?
ಹಾಂ, ಸಾ ಹದಿನಾಲ್ಕು ಸಾವಿರದ ಐನೂರು ರೂಪಾಯಿ.
ಹದಿನಾಲ್ಕು ಸಾವಿರದ ಐದುನೂರು. ಇಷ್ಟು ಇಪ್ಪತ್ತೊಂದು ಐತಾ?
ಹಾಂ, ಇಪ್ಪತ್ತೊಂದು, ಇಪ್ಪತ್ತೆರಡು ಇತ್ತು, ಇವತ್ತೊಂದು ಕಟ್ನಲ್ಲ, ಇಪ್ಪತ್ತ ಒಂದು ಆಯ್ತು.
ಇಪ್ಪತ್ತೊಂದು ಹಂಗಾರೆ ಇನ್ನೂ ಮೂರು ಲಕ್ಷ ನಾಲ್ ನಾಲ್ಕು ಸಾವಿರದ ಐದುನೂರು.
ಹಾಂ ಬಿಡಿ, ನಾನು ಕ್ಲಿಯರ್ ಮಾಡಿ ಕೊಡ್ತೀನಿ ಅದು.
ಓಕೆ, ಎಲ್ಲ ಎಲ್ಲ ಕ್ಲಿಯರ್ ಮಾಡಿಸ್ಕೊಡ್ತೀರಲ್ಲ ಲೋನು?
ಹ್ಞೂ, ಕ್ಲಿಯರ್ ಮಾಡಿ ಕ್ಲಿಯರೆನ್ಸ್ ನಿಮ್ಮ ಕೈ ಕೊಟ್ಟಾಗ ಬ್ಯಾಲೆನ್ಸ್ ಅಮೌಂಟ್ ಕೊಡುವಂತ್ರಿ.
ಓಕೆ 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 ಗಾಡಿ ತೊಂದರೆ ಏನಿಲ್ಲ ಅಣ್ಣ? ಗಾಡಿ ಇವಾಗ ಬಾಡಿ ಲೈನಲ್ಲಿ ಗಾಡಿ ಕಂಡೀಷನ್ ಎಲ್ಲ ಓಕೆ ಐತೆ?
ಗಾಡಿದು ಗ್ಲಾಸು ಒಂಚೂರು ಸೀಳಾಗೈತೆ ಸರ್, ಫ್ರಂಟ್ ಗ್ಲಾಸು.
ಫ್ರಂಟಾ?
ಹಾಂ, ಫ್ರಂಟ್ ಗ್ಲಾಸು ಒಂದು ಹುಡುಗರು ಆಡ್ಬೇಕಾದ್ರೆ ಬಾಲ್ ಬಿದ್ದು ಒಂಚೂರು ಗ್ಲಾ ಕ್ರಾಚ್ ಆಗೈತೆ.
ಹಾಂ ಹಾಂ ಹಾಂ
ಆಮೇಲೆ ಇದು ಗೇರಿಂದು ಒಂದು ಬೇರಿಂಗ್ ಹೋಗೈತೆ, ಅದು ನಾನ್ನೂರು ರೂಪಾಯಿ ಇದು ಕೆಲಸ.
ಓಕೆ, ಹಾಂ ಹಾಂ ಹಾಂ
ನಾನ್ನೂರು ರೂಪಾಯಿ ಗೇರಿಂಗ್ ಒಂದು ಗೇರಿಂದು ಒಂದು ಬೇರಿಂಗ್ ಹೋಗೈತೆ.
ಓಕೆ.
ಅದು ನಾನ್ನೂರು, ಅದು ಒಟ್ಟು ಸಾವಿರ ರೂಪಾಯಿ ಅನ್ಕೊಳ್ಳಿ, ಅದೊಂದು ಸಾವಿರ ರೂಪಾಯಿ ಕೆಲಸ ಐತೆ. ಗ್ಲಾಸ್ ಒಂದು ಹೋಗೈತೆ.
ಹಾಂ ಹಾಂ ಹಾಂ
ಆ, ಆಮೇಲೆ ಎಫ್ ಸಿ ಇಲ್ಲ. ಇಷ್ಟು ಬಿಟ್ರೆ ಇನ್ನೇನು ಪ್ರಾಬ್ಲಮ್ ಇಲ್ಲ.
ಎಪ್ಸ್ ಏನಿಲ್ಲ, ಗಾಡಿ ಮೇಲೆ ಕೇಸ್ ಅದೇನು ಫೈಲ್ ಆಗಿಲ್ಲಲ್ಲ?
ಏನು ಏನಿಲ್ಲ, ಪ್ರಾಬ್ಲಮ್ ಏನಿಲ್ಲ.
ಓಕೆ, ಇದು ಕೆ ನಲ್ವತ್ನಾಲ್ಕು ಯಾವ ಆರ್ ಟಿ ಬರುತ್ತೆ ಅದು?
ತಿಪಟೂರು, ತಿಪಟೂರು ಸರ್ ಅದು ತಿಪಟೂರು.
ಕಿತ್ತೂರಾ?
ಅರಸೀಕೆರೆ, ಹಾಂ, ಅರಸೀಕೆರೆಯಿಂದ ಪಕ್ಕದಲ್ಲಿ ತಿಪಟೂರು.
ಹಾಂ, ಓಕೆ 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 ಡೀಸೆಲ್ ಮೇಲೆ ಮೈಲೇಜ್ ಎಷ್ಟು ಕೊಡುತ್ತೆ ಇವಾಗ ಅದು?
ಮೈಲೇಜ್ ಒಳ್ಳೆ ಮೈಲೇಜ್ ಕೊಡುತ್ತೆ ಸರ್. ಒಂದು ನಾನು ಚೆಕ್ ಮಾಡಿಲ್ಲ, ಮಾತ್ರ ಒಳ್ಳೆ ಮೈಲೇಜ್ ಒಂದು ಹದಿನೆಂಟು ಬರ್ಬೋದು ಅನ್ಸುತ್ತೆ.
ಹಾಂ ಹಾಂ ಹಾಂ
ಗಾಡಿ ಎಲ್ಲ ಚೆನ್ನಾಗೈತೆ, ತೊಟ್ಟಿ ಗಿಟ್ಟಿ ಎಲ್ಲ ಸೂಪರ್ ಆಗೈತೆ.
ಓಕೆ ಓಕೆ
ಏನು ಲಗೇಜ್ ಏನು ಹೊಡೆದಿರೋ ಗಾಡಿ ಎಲ್ಲ, ಅದು ವ್ಯಾಪಾರಕ್ಕೆ ಇಟ್ಕೊಂಡಿದ್ದ ಗಾಡಿ ಅದು.
ಹಾಂ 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 ಹಾಂ
ಶೋರೂಮಲ್ಲಿ ಏನು ತೊಟ್ಟಿ ಕೊಟ್ಟಿದ್ರೆ ಹಂಗೆ ಐತೆ. ಆ, ಇನ್ನೂ ಪೇಂಟೇ ಹೋಗಿಲ್ಲ ಬಿಡಿ ಅದು ಸೊ ತೊಟ್ಟಿಲಿರೋದು.
ಹೌದಾ? ಓಕೆ ಓಕೆ ಟೈರ್ ನಾಲ್ಕು ಹೊಸವನ ಇವು?
ಟೈರ್ ನಾಲ್ಕು ನಾಲ್ಕು ಚೆನ್ನಾಗಿದೆ ಸರ್.
ನಾಲ್ಕು ಚೆನ್ನಾಗಿದಾವ. ಸ್ಟೆಪ್ನಿ ಏನು?
ನಿಮ್ದು ಹಿಂದ್ಗಡೆ ಟೈರು ತೊಂಬತ್ತು ಪರ್ಸೆಂಟ್ ಐತೆ.
ಓಕೆ.
ಆ, ಮುಂದ್ಗಡೆದು ಒಂದು ಎಪ್ಪತ್ತು ಪರ್ಸೆಂಟು ಅಥವಾ ಎಂಬತ್ತು ಪರ್ಸೆಂಟ್ ಬರ್ಬೋದು.
ಹಾಂ ಹಾಂ ಹಾಂ
ಸ್ಟೆಪ್ನಿ ಐತೆ ಸರ್, ಸ್ಟೆಪ್ನಿ ಐತೆ.
ಸ್ಟೆಪ್ ಸ್ಟೆಪ್ನಿ ಐತಲ್ಲ?
ಹಾಂ, ಸ್ಟೆಪ್ನಿ ಐತೆ.
ಓಕೆ ಓಕೆ ಇವಾಗ ಗಾಡಿ ತೊಂದರೆ ಏನಿಲ್ಲ ಅದಷ್ಟು ಬಿಟ್ಟರೆ?
ಗಾಡಿ ಇದೆ ಇರೋದು ಹೇಳ್ಬಿಟ್ನಲ್ಲ ಸರ್.
ಹೌದೌದು, ಓಕೆ, ಅದೇ ಹೇಳಿದ್ದೆ ಹೇಳಿದ್ದು ಬೆಟ್ರು.
ಆಯಿಲ್ ಒಂದು ಬೇಕಾದ್ರೆ ಅವ್ರು ತೊಗೊಂಡವ್ರು ಆಯಿಲ್ ಚೇಂಜ್ ಮಾಡಿಸ್ಕೋಬೋದು, ಇಲ್ಲಾಂದ್ರೆ ಹಂಗೆ ಓಡಿಸ್ಬೋದು.
ಹಾಂ, ಇಲ್ಲ, ಅದಂತೂ ಮಾಡಲೇಬೇಕು ಬಿಡಿ, ಯಾಕಂದರೆ second ಹ್ಯಾಂಡ್ ಗಾಡಿಗಳಂತಂದರೆ ಅದು ಆಯಿಲ್ ಚೇಂಜ್ ಯಾವಂತೂ ಯಾವಂತೂ.
ಹಾಂ, ಆಯಿಲಿಂದ ಮಾತ್ರ ಹೇಳಲೇಬೇಕು, ಅದು ಆಯಿಲ್ ಬೇಕಾದ್ರೆ ಅವ್ರು ಚೇಂಜ್ ಮಾಡಿಸ್ಕೊಳ್ಳೇಬೇಕು.
ಹಾಂ ಹಾಂ.
ಅದು ಬಿಟ್ಟರೆ ಗಾಡಿ ಸಮಸ್ಯೆ ಏನೇ ಅದು ನಾನು ಹೇಳಿದ್ನಲ್ಲ ಸರ್, ಗ್ಲಾಸ್ ಒಂದು ಹೋಗೈತೆ, ಒಂದು ಬೇರಿಂಗ್ ಒಂದು, ಆಮೇಲೆ ಇನ್ನೊಂದೇನೋ ಹೇಳಿದ್ನಲ್ಲ, ಗ್ಲಾಸ್ ಒಂದು, ಬೇರಿಂಗ್ ಒಂದು, ಇನ್ನೊಂದು ಎಫ್ ಎಫ್ ಸಿ ಒಂದು.
ಹೌದು. ಹಾಂ ಹಾಂ ಹಾಂ. ಅದಕ್ಕೆ ಹ್ಞೂ. ಹಾಂ, ಎಫ್ ಸಿ ಅಷ್ಟೆ.
ಹಾಂ, ಅಷ್ಟೇ ಸರ್ ಪ್ರಾಬ್ಲಮ್ ಅಂತ ಇರೋದು
ಓಕೆ, ಗಾಡಿ ಪ್ರೈಸ್ ಏನು ಹೇಳ್ತೀರಾ ನೀವು?
ಸರ್. ಅದು ಈಗ ಬರಲಿ ತಗೊಳ್ಳಿ ಸರ್, ಆರು ಕಾಲು ಹೇಳ್ತೀನಿ, ಬರಲಿ, ಹೆಚ್ಚು ಕಮ್ಮಿ ಮಾತಾಡೋಣ, ಗಾಡಿ ಓಡಿಸ್ಲಿ, ಗಾಡಿ ನೋಡಲಿ.
ಇಲ್ಲ, ನೋಡಲಿ ಅಂತಂದರೆ ನಾವು ಯೂಟ್ಯೂಬಲ್ಲಿ ಹಾಕ್ತೀವಲ್ಲ, ಅವರಿಗೂ ಸ್ವಲ್ಪ ಗೊತ್ತಾಗಲಿ ಅಂತ.
ಹಾಂ ಹಾಂ ಸರಿ ಸರ್, ಗೊತ್ತಾಯಿತು, ನಾನು ಕೇಳಿಸ್ಕೊಂತೀನಿ ನಿಮ್ಮ ಚಾನಲ್ ಎಲ್ಲ ನಾನು ನೋಡ್ತಾ ಇರ್ತೀನಿ.
ಹ್ಞೂ. ಹೌದಾ, ಓಕೆ.
ಹಾಂ ಹಾಂ ಆರು ಕಾಲು ಹೇಳ್ತೀನಿ ಸರ್, ಬನ್ನಿ, ಬರಲಿ ಅವ್ರು ಬಂದು ಹೆಚ್ಚು ಕಮ್ಮಿ ಮಾಡಿಕೊಡೋಣ.
ಓಕೆ, ಎರಡು ಸಾವಿರದ ಹತ್ತೊಂಬತ್ತನೇ ಮಾಡಲು, ಆರು ಲಕ್ಷ ಅಂತ, ಆರು ಲಕ್ಷ ಆರು ಕಾಲ.
ಹಾಂ, ಫೈನಲ್ ಸರ್, ನಾನು ಏನು ಎಳ್ದಾಡಕ್ಕೆ ಹೋಗೋದಿಲ್ಲ, ಫೈನಲ್ ಈಗ ರೇಟಿಗೆ ಬಿಟ್ಬಿಟ್ಟಿದ್ದೀನಿ, ಐದು ಲಕ್ಷದ ಎಪ್ಪತ್ತು ಸಾವಿರ ಫೈನಲ್ ರೇಟ್ ಬಿಟ್ಟಿದ್ದೀನಿ ಸರ್ ಅದು.
ಐದು ಲಕ್ಷದ ಎಪ್ಪತ್ತು ಸಾವಿರ.
ಹಾಂ, ಫೈನಲ್ ರೇಟ್ ಅದು.
ಓಕೆ ಸರ್, ನಾನು ಯೂಟ್ಯೂಬ್ ಹಾಕಿರ್ತೀನಿ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಸಿ ಸೇಲ್ ಆಗತ್ತೆ ಗಾಡಿ, ಏನು ತೊಂದರೆ ಇಲ್ಲ ಅಂತಂದಮೇಲೆ ಆದಷ್ಟು ತೊಂದರೆ ಇದ್ದಿದ್ದಂತ ನೀವು ಹೇಳ್ಕೊಂಡಿರಾ?
ಬಂದು ಓಡಿಸ್ಲಿ ಸರ್, ಓಡಿಸ್ಬಿಟ್ಟು ನಾನು ಫೈನಲ್ ರೇಟ್ ಹೇಳ್ಬಿಟ್ಟಿದ್ದೀನಿ ಅದು ಆರು ಕಾಲಲ್ಲಿ ಇದ್ದಿದ್ದು ಫೈನಲ್ ರೇಟೇ ಬಿಟ್ಬಿಟ್ಟಿದ್ದೀನಿ, ಎಳ್ದಾಡಕ್ಕೆ ಹೋಗ್ಬಾರ್ದು ಅವರು ಪಾಪ ಅಲ್ವಾ.
ಹಾಂ.
ಗಾಡಿ ಓಡಿಸ್ಲಿ, ಗಾಡಿ ಟೈರು, ಗಾಡಿ ಬಂದು ಓಡಿಸ್ಲಿ, ನೋಡ್ಲಿ ಸಾಕು, ಅವ್ರು ಗೊತ್ತಾಗ್ತದೆ.
ಓಕೆ, ಇವಾಗ ಗಾಡಿ ಪ್ರೆಸೆಂಟ್ ಎಲ್ಲಿರೋದಣ್ಣ ಇದು?
ಮೊಬೈಲಲ್ಲಿ ಏನು ನಾವೇನೇ ಇದು ಮೈಸೂರಲ್ಲಿ ಐತೆ ಸರ್, ಇಲ್ಲಿ
ಇವಾಗ ಗಾಡಿ ಮೈಸೂರಲ್ಲಿ ಐತಾ?
ಮೈಸೂರು ಹೆಬ್ಬಾಳಲ್ಲಿದೆ ಸರ್ ಇದು, ಮೇಟ್ಗಳ್ಳಿ ಹೆಬ್ಬಾಳು.
ಮೈಸೂರು ಹತ್ರ? ಮೈಸೂರು ಹತ್ರ ಹೆಬ್ಬಾಳಲ್ಲಿ ಐತಾ?
ಹಾಂ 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 ಮೇಟ್ಗಳ್ಳಿ ಹೆಬ್ಬಾಳಲ್ಲಿ ಐತೆ ಸರ್ ಗಾಡಿ.
ಓಕೆ ಸರ್, ನಾನು ಯೂಟ್ಯೂಬ್ ಹಾಕಿರ್ತೇನೆ.
Okay sir, okay sir,
contact ಮಾಡ್ತಾರೆ. ನಮ್ಮ ವಾಹನಗಳ ಮಾರಾಟ ಯೂಟ್ಯೂಬ್ ಚಾನಲ್ ಯಾರೋ ಬಂದರೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಸ್ಕೊಡ್ರಿ.
ಮಾಡಿಸ್ಕೊಡ್ತೀನಿ ಸರ್, ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿಸ್ಕೊಡ್ತೀನಿ. ನಾ ಇವತ್ತು ಬಂದರೆ ಆಗ್ಬೋದು ಸರ್, ಇಲ್ಲಾಂದ್ರೆ ಮತ್ತೆ ನಾಳೆ ನಾಡಿದ್ರೆ ಬೇರೆ ಡೀಲರ್ ಬಂದ್ಬಿಡ್ತಾರೆ.
ಇಲ್ಲ, ನಾನು ಇವತ್ತೇ ಅಪ್ ಇವತ್ತು ಅಪ್ಲೋಡ್ ಮಾಡ್ತೀನಿ, ನೀವು ಫೋನ್ ಮಾಡ್ತಾರಾ, ಬರ್ತಾರೆ ಯಾರಾದರೂ. ಹಾಂ, okay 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 ಅಣ್ಣ, ಓಕೆ.
Okay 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 thank you sir.